ಸಿನಿಮಾ ಇಂಡಸ್ಟ್ರಿಯಲ್ಲಿ ಮೋಸ ಮಾಡುವವರು ಹೆಚ್ಚಾಗಿದ್ದಾರೆ ಎನ್ನುವುದನ್ನ ದಿನನಿತ್ಯ ವರದಿಯಾಗ್ತಲೇ ಇರುತ್ತೆ. ಇನ್ನ ಕಿರುಕುಳ ಮೋಸಕ್ಕೆ ಒಳಗಾದ ಹಲವು ನಟಿಯರು ಇದನ್ನ ಬಹಿರಂಗವಾಗಿ ಹೇಳ್ಕೊಂಡಿರುವ ಸಾಕಷ್ಟು ಉದಾಹರಣೆಗಳಿವೆ. ಹೀಗಿರುವಾಗ ಸಿನಿಮಾ ಹೆಸರಲ್ಲಿ ಯುವತಿಯರಿಗೆ ಮೋಸ ಮಾಡುವ ಖತರ್ನಾಕ್ ವ್ಯಕ್ತಿ ಬಗ್ಗೆ ನಟಿಯೊಬ್ಬರು ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಸಿನಿಮಾದಲ್ಲಿ ಅವಕಾಶ ಬೇಕು ಅಂದ್ರೆ ತಮ್ಮ ಬೆತ್ತಲೆ ಫೋಟೋ ಕಳುಹಿಸಿ ಎಂದು ಈ ವ್ಯಕ್ತಿ ಕೇಳ್ತಾನಂತೆ. ಇವನು ನಿರ್ದೇಶಕನಲ್ಲ, ನಿರ್ಮಾಪಕನೂ ಅಲ್ಲ, ನಟನೂ ಅಲ್ಲ, ಆದ್ರೂ ಸಿನಿಮಾ ಹೆಸರಲ್ಲಿ ಯುವತಿಯರಿಗೆ ಮೋಸ ಮಾಡುತ್ತಾನೆಂದು ಕಿರುತೆರೆ ಹಾಗೂ ಸಿನಿಮಾ ನಟಿ sree mayya ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಇಷ್ಟಕ್ಕೂ ಯಾರಪ್ಪ ಅದು ಅಂದ್ರೆ, ಚಂದ್ರಕಾಂತ್ ಸೂನದ್ ಎಂಬ ವ್ಯಕ್ತಿಯೊಬ್ಬ ಡಾಕ್ಯುಮೆಂಟರಿ ಸಿನಿಮಾ ಮಾಡ್ತೀನಿ, ಅದರಲ್ಲಿ ನಿಮ್ಗೆ ಅವಕಾಶ ಕೊಡಿಸ್ತೀನಿ ಎಂದು ಹೇಳ್ಕೊಂಡು ಯುವತಿಯರಿಗೆ ಆಮಿಷ ತೋರಿಸ್ತಾನಂತೆ. ನಂತರ ಅವರ ಬಳಿ ಅಸಹ್ಯವಾಗಿ ನಡೆದುಕೊಳ್ತಾನಂತೆ. ಇನ್ನ ಇವನಿಗೆ ಹೊಸಬರೇ ಟಾರ್ಗೆಟ್. ಯಾಕಂದ್ರೆ ಇವರಿಗೆ ಸಾಕಷ್ಟು ಕನಸುಗಳಿರುತ್ತೆ, ಇಂಡಸ್ಟ್ರಿ ಬಗ್ಗೆ ಗೊತ್ತಿರಲ್ಲ, ಯಾರ ಪರಿಚಯವೂ ಇರಲ್ಲ. ಹೀಗಾಗಿ ಬೇಗ ನಂಬಿಸಬಹುದು ಅಂತ ಈ ಟೆಕ್ನಿಕ್ನ ಯೂಸ್ ಮಾಡ್ತಾನಂತೆ. ಇನ್ನು ಈ ಡಾಕ್ಯುಮೆಂಟರಿಗೆ ನಿಮ್ಮ ಫೋಟೋ ಬೇಕು ಎಂದು ಕೇಳ್ತಾನೆ. ಸಾಮಾನ್ಯವಾದ ಫೋಟೋಗಳನ್ನ ಕೊಟ್ರೆ ಒಪ್ಪದ ಈತ ತುಂಬಾ ಎಕ್ಸ್ಪೋಸ್ ಮಾಡಿರುವ ಫೋಟೋ ಕೊಡಿ, ಪೂರ್ತಿ ದೇಹವನ್ನ ತೋರಿಸುವಂತಹ ಫೋಟೋ ಕೊಡಿ ಎಂದು ಕೇಳ್ತಾನೆ ಎಂದು ಇದೀಗ sree mayya ಎಂಬ ನಟಿ ಆರೋಪ ಮಾಡಿದ್ದಾರೆ. ನನಗೂ ಇವನು ಪರಿಚಯವಿದ್ದ, ನನ್ನ ವಿಚಾರದಲ್ಲೂ ಈ ರೀತಿಯ ಪ್ರಯತ್ನ ಮಾಡಿದ್ದ. ಆದ್ರೆ ನನಗೆ ಇವನ ವಿಷಯ ಗೊತ್ತಾಯ್ತು. ನಂತರ ನಾನು ಅವನನ್ನ ದೂರವಿಟ್ಟೆ. ದಯವಿಟ್ಟು ಇವನಿಂದ ಹುಷಾರ್ ಆಗಿರಿ. ಇವನ ಫೇಸ್ಬುಕ್ ಅಕೌಂಟ್ ಬ್ಲಾಕ್ ಮಾಡಿದ್ದೀನಿ, ಅವನು ಕೂಡ ಡಿಆಕ್ಟಿವೇಟ್ ಮಾಡಿದ್ದಾನೆ ಎಂದು ನಟಿ ತಿಳಿಸಿದ್ದಾರೆ. ಇನ್ನು ಇಂಡಸ್ಟ್ರಿಯಲ್ಲಿ ತುಂಬಾ ಒಳ್ಳೆಯವರು ಇದ್ದಾರೆ, ಇಂಥವರಿಂದ ಎಲ್ಲರಿಗೂ ಕೆಟ್ಟ ಹೆಸರು, ಇಂತಹ ವ್ಯಕ್ತಿಗಳಿಂದ ಹುಷಾರಾಗಿರಿ ಎಂದು ಸಿನಿಮಾ ಎಂಬ ಹೆಸರಿನಲ್ಲಿ ಯಾವ ರೀತಿ ವ್ಯಕ್ತಿಗಳು ಮೋಸ ಮಾಡ್ತಾರೆ ಎಂದು ಇದೀಗ ನಟಿ sree mayya ಅವರು ಬಹಿರಂಗ ಪಡಿಸಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
Top Kannada TV YouTube ಚಾನಲಲ್ಲಿ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಒಳ್ಳೆ ಕಂಟೆಂಟ್ ಹಾಕ್ತಾರೆ, ಒಳ್ಳೆ ವಿಡಿಯೋಸ್ ಹಾಕ್ತಾರೆ. ಸೊ ನೀವು ಸಬ್ಸ್ಕ್ರೈಬ್ ಆಗಿ ಹೀಗೆ ನಮ್ಮನ್ನು ಎಂಟರ್ಟೈನ್ ಮಾಡ್ತಾ ಇರಿ ಆ್ಯಂಡ್ ಒಳ್ಳೆ ಕಂಟೆಂಟ್, ಒಳ್ಳೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರಿ. Thank you.